C K Mahendra advocate. L L B rules change ಆದ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ವಿ. ತುಂಬ ಜನ ನೋಡಿದ್ದಾರೆ, ಸುಮಾರು ಇಪ್ಪತ್ನಾಲ್ಕು ಸಾವಿರ ಜನ ಅದು ನೋಡಿ ತುಂಬ ಕ್ವಶನ್ಸ್ಗಳನ್ನ ರೈಸ್ ಮಾಡಿದ್ದಾರೆ. ಅಂದರೆ ಎಲ್ ಎಲ್ ಬಿ ಮೂರು ವರ್ಷದ ಎಲ್ ಎಲ್ ಬಿ ಬಗ್ಗೆ ನೀವು ಮಾತಾಡಬೇಕಿತ್ತು, ಮತ್ತು ಮೂರು ವರ್ಷದ ಎಲ್ ಎಲ್ ಬಿನ ಯಾರೆಲ್ಲ ಮಾಡ್ಬೋದು, ಹೇಗೆ ಮಾಡಬೇಕು, ಮತ್ತು ಎಷ್ಟು ವಯಸ್ಸಿನವ್ರು ಮಾಡಬೇಕು, ಅದು ಕರೆಸ್ಪಾಂಡೆನ್ಸ್ ಕೋರ್ಸ್ ಇದೆಯಾ ಅಥವಾ ಈವ್ನಿಂಗ್ ಕಾಲೇಜ್ ಇದೆಯಾ, ಅಥವಾ ನಾವು ಕೆಲಸದಲ್ಲಿ ಇದ್ದು ಓದ್ಬಹುದಾ, ಈಗೆಲ್ಲ ನೂರಾರು ಕ್ವಶನ್ಗಳನ್ನ ಕೇಳಿದ್ದಾರೆ. ಅದ್ರ ಬಗ್ಗೆ ತುಮಕೂರಿನ ಪ್ರಸಿದ್ಧ ಸೂಫಿಯಾ ಲಾ ಕಾಲೇಜ್ನ ಪ್ರಿನ್ಸಿಪಾಲ್ರಾದ ಡಾಕ್ಟರ್ ಎಸ್ ರಮೇಶ್ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಾವೀಗ ಸೂಫಿಯಾ ಲಾ ಕಾಲೇಜ್ನ ಮೂಟ್ ಕೋರ್ಟ್ ಬಂದಿದ್ದೀವಿ. ಈ ಮೂಟ್ ಕೋರ್ಟಲ್ಲೇ ಭವಿಷ್ಯದ ಅಡ್ವೊಕೇಟ್ಸ್ಗಳು ರೆಡಿ ಆಗೋದು. ಮೂಟ್ ಕೋರ್ಟ್ಗೆ ಈ ಸೂಫಿಯಾ ಲಾ ಕಾಲೇಜ್ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಮೊನ್ನೆ ನಾವು ಲಾ ಅಡ್ಮಿಷನ್ ಬಗ್ಗೆ ನಿಮ್ಮ ಹತ್ರ ಒಂದು ವಿಡಿಯೋ ಮಾಡಿದ್ವಿ. ತುಂಬ ಜನ ನೋಡಿದ್ದಾರೆ, ಸಾವಿರಾರು ಜನ ಪ್ರಶ್ನೆಗಳನ್ನ ಸಹ ಕೇಳಿದ್ದಾರೆ. ಇವಾಗ ಪರ್ಟಿಕ್ಯುಲರ್ ಆಗಿ ಮೂರು ವರ್ಷದ ಎಲ್ ಎಲ್ ಬಿ ಮೂರು ವರ್ಷದ ಎಲ್ ಎಲ್ ಬಿ ಮಾಡಬೇಕಾದ್ರೆ ಎಷ್ಟು ವರ್ಷದವರೆಗೆ ಮಾಡ್ಬೋದು, ಎಷ್ಟು ವರ್ಷದವರು ಇಲ್ಲಿ ಬಂದು ಅಡ್ಮಿಷನ್ ಆಗ್ಬೋದು sir?
Age limit ಕೇಳ್ತಾ ಇದ್ದೀರಾ.
Age limit.
Notification ಎರಡು ಸಾವಿರದ ಎಂಟು ಲೀಗಲ್ ಎಜುಕೇಷನ್ನು ಆ್ಯಕ್ಟ್ ಅಡಿಯಲ್ಲಿ, ರೂಲ್ಸ್ ಅಡಿಯಲ್ಲಿ, ಮತ್ತು Karnataka state law university issue ಮಾಡಿದಂಥ ಸರ್ಕ್ಯುಲರ್ ಅಡಿಯಲ್ಲಿ ಮೂವತ್ತು ವರ್ಷದ ಜನರಲ್ ಕ್ಯಾಂಡಿಡೇಟ್ಗೆ ಮೂವತ್ತು ವರ್ಷದ ಏಜ್ ಲಿಮಿಟ್ ಇದೆ.
ಓಕೆ
ಮತ್ತು S C S T O B C ಕ್ಯಾಂಡಿಡೇಟ್ಗೆ ಮೂವತ್ತೈದು ವರ್ಷದ ಏಜ್ ಲಿಮಿಟ್ ಇದೆ.
ಓಕೆ
ಆ ವರ್ಷದ ಒಳಗಿರುವಂತಹ ಇವರು ಅಡ್ಮಿಷನ್ಸನ್ನು, ಕ್ಯಾಂಡಿಡೇಟ್ಸ್ ಅಡ್ಮಿಷನ್ಸನ್ನು ಕೇಳ್ಬೋದು.
ಅಂದರೆ ಮೂವತ್ತೈದು ವರ್ಷದ ಮೇಲ್ಪಟ್ಟರೆ ಅಡ್ಮಿಷನ್ ಆಗೋಕ್ಕಾಗಲ್ವಾ ಸರ್ ಹಾಗಾದರೆ?
ಈಗೇನಾಗಿದೆ, ಆ ಎರಡು ಸಾವಿರದ ಎಂಟು ರೂಲ್ನನ್ನು ಸುಪ್ರೀಂ ಕೋರ್ಟ್ನಲ್ಲಿ ಎಸ್ ಎಲ್ ಪಿ ಹಾಕಿ ಚಾಲೆಂಜ್ ಮಾಡಿರೋದ್ರಿಂದಾಗಿ, ಅದಕ್ಕೆ ಸ್ಟೇ ಇರೋದ್ರಿಂದಾಗಿ ಈಗ ಯಾವ್ಯಾವ ಕ್ಯಾಂಡಿಡೇಟ್ಸ್ ಅಂದರೆ ಅಡ್ಮಿಷನ್ಸನ್ನು ಆಸ್ಪಿರೆಂಟ್ಸ್ ಇರ್ತಾರೋ ಅವರು ಈ ಏಜ್ ಲಿಮಿಟನ್ನು ಮೀರಿದರೆ ಅವರಿಂದ ಒಂದು ಎನ್ ಒ ಸಿಯನ್ನು ಯೂನಿವರ್ಸಿಟಿ ತೆಗೆದುಕೊಂಡು ಅವ್ರಿಗೆ ಅಡ್ಮಿಷನ್ಸನ್ನು ಕೊಡ್ತಾ ಇದೆ.
ಓಕೆ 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 ಅಂದರೆ ಎನ್ ಒ ಸಿ ಅಂದರೆ ಏನು ಸರ್ ಅದು?
ಎನ್ ಒ ಸಿ ಅಂತೇಳಿದ್ರೆ ನಾಳೆ ಬೆಳಗ್ಗೆ ಏನಾದರೂ ಸುಪ್ರೀಂ ಕೋರ್ಟಲ್ಲಿ ತೀರ್ಪು ಈ ಏಜ್ ಲಿಮಿಟನ್ನು ವ್ಯತಿರಿಕ್ತವಾಗಿ ಬಂದರೆ, ಈ ಏಜ್ ಲಿಮಿಟನ್ನು ಅಪೇಲ್ಡ್ ಮಾಡಿದರೆ ಸೊ ಅದಕ್ಕೆ ನಾವು ಬಾಧ್ಯಸ್ಥರಾಗಿರ್ತೇವೆ ಅನ್ನುವಂತಹ ಒಂದು ಕಂಡೀಷನ್ಸಿನ ಆಧಾರದ ಮೇಲೆ ಅಡ್ಮಿಷನ್ಸನ್ನು ಪ್ರೋಸೆಸನ್ನು ಮಾಡ್ತಾರೆ.
ಹಾಂ ಓಕೆ ವ್ಯತಿರಿಕ್ತವಾಗಿ ಬಂದರೆ ಓಕೆ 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 ಅಂದರೆ ಆ ದಟ್ ಕಂಡೀಷನ್ ಯಾರು ಬೇಕಾದ್ರೂ ಓದ್ಬೋದು.
ಆ ಕಂಡೀಷನ್ಸ್ ಅಡಿಯಲ್ಲಿ ಯಾರು ಬೇಕಾದ್ರೂ ಕೂಡ ಹೌದು
ಆ ಕಂಡೀಷನ್ ಇಷ್ಟಪಟ್ಟು ಬಂದರೆ ನಲ್ವತ್ತು ವರ್ಷದವರು ಎಲ್ ಎಲ್ ಬಿ ಮಾಡ್ಬೋದು, ಅರುವತ್ತು ವರ್ಷದವರು ಬೇಕಾದ್ರೂ ಎಲ್ ಎಲ್ ಬಿ ಮಾಡ್ಬೋದು.
ಹೌದು ಮಾಡ್ಬೋದು. ಅದಕ್ಕೆ ಈಗಿನ ಎಸ್ ಎಲ್ ಪಿ ಸ್ಟೇ ಇರೋದ್ರಿಂದಾಗಿ ಯೂನಿವರ್ಸಿಟಿ ಅದಕ್ಕೆ ಪರ್ಮಿಷನ್ಸನ್ನು ಕೊಟ್ಟಿದೆ.
ಓಕೆ ಓಕೆ ಸರ್, ಅಂದರೆ ಇವಾಗ ಅಂದರೆ ವಯಸ್ಸಾದವ್ರು ಕೂಡ ಓದ್ ಓದ್ತಾ ಇದ್ರ ನಲ್ವತ್ತೈದು ವರ್ಷ ಐವತ್ತು ವರ್ಷ ಬಂದು ಜಾಯಿನ್ ಆಗ್ತಿದ್ದಾರೆ?
ನೋಡಿ, ಈ ಏಜು, ಈ ಲಾ ಎಜುಕೇಷನ್ಸ್ ಏನಾಗಿದೆ, we don't know the reasons.
Okay
ಆ ಏಜ್ ಆದಮೇಲೆ ಓದ ಓದಲಿಕ್ಕೆ ಬರುವಂಥ ಸಂಖ್ಯೆನೂ ಕೂಡ ಅಷ್ಟೇ ಪ್ರಮಾಣದಲ್ಲಿದೆ.
ಓಕೆ
ಏಜ್ ಇರೋವಂಥವರ ಪ್ರಮಾಣ ಎಷ್ಟಿದೆಯೋ ಅಷ್ಟೇ ಪ್ರಮಾಣದಲ್ಲಿ ಅರವತ್ತು ವರ್ಷದವರೆಗೂ ಏಜ್ ಆಗಿರುವಂಥವರೆಲ್ಲರನ್ನೂ ಕೂಡ ಎಲ್ ಎಲ್ ಬಿಯನ್ನು ಮಾಡಬೇಕು ಅಂತೇಳಿ ಅದು ಸೀರಿಯಸ್ ಆಗಿ ಫುಲ್ ಫ್ಲೆಜ್ಡ್ ಆಗಿ ಕ್ಲಾಸ್ನಲ್ಲಿ ಕೂತ್ಕೊಂಡು ಪಾಠ ಕೇಳುವಂತಹ.
ಲಾ ಓದಬೇಕಾ ಹಾಗಾಗಿ ಅವರು ಮುಂದೆ ಬರ್ಬಹುದಾ?
ಯಾಕೆ ಈ ಏಜ್ನವರು ಕೂಡ ಬರ್ತಾರೆ ಅಂತ ಹೇಳಿದರೆ ಎರಡು ರೀಸನ್ಸನ್ನು ನಾನು ನೋಟಿಸ್ ಮಾಡಿದ್ದೇನೆ ವೈಯಕ್ತಿಕವಾಗಿ.
ಓಕೆ.
ಒಂದು, ಅವರು ಜೀವನದಲ್ಲಿ ಆಗುವಂತಹ ಎಕ್ಸ್ಪೀರಿಯನ್ಸ್, ಲೀಗಲ್ ಹರ್ಡಲ್ಸ್ನ ಏನು ಫೇಸ್ ಮಾಡಿರ್ತಾರೋ ಆ ಫೇಸ್ನಿಂದಾಗಿ ಕಾನೂನನ್ನು ಅಧ್ಯಯನ ಮಾಡಲೇಬೇಕು ಅಂತೇಳಿ ಒಬ್ಬರು ಬರ್ತಾರೆ.
ಓಕೆ.
ಎರಡನೇದಾಗಿ, ಆ ಪರ್ಟಿಕ್ಯುಲರ್ ಏಜ್ನಲ್ಲಿ ಲಾ ಮಾಡಲಿಕ್ಕೆ ಆಗ್ದಲೇ ಅವರು ಸರ್ವೀಸನ್ನು ಸೇರ್ಕೊಂಡಿರ್ತಾರೆ.
ಓಕೆ. ಓಕೆ.
ಸರ್ವೀಸನ್ನು ಮುಗಿಸ್ಕೊಂಡಾದ್ಮೇಲೆ ನನಗೆ ಈಗ ಟೈಮ್ ಇದೆ, ನಾನು ಈಗಾದರೂ ಲಾ ನಾನು ಅಂದರೆ ಲೈಫ್ ಆಸ್ಪಿರೇಷನ್ಸ್ ಅಂತೇಳಿ ಬರುವಂಥ ಸಂಖ್ಯೆನೂ ಅಷ್ಟೇ ಇದೆ.
ಅಂದರೆ ಕೆಲಸ ಬಿಟ್ಟು ಕೂಡ ಬಂದು ಸೇರೋರು ಇದ್ದಾರೆ.
ಕೆಲಸ ಬಿಟ್ಟು ಕೂಡ ಬಂದು ಸೇರಿರುವಂಥವ್ರು ಸೇರ್ತಾ ಸೇರಿ ಹೌದು ಲಾಯರ್ ಆಗಬೇಕು, ನಾನು ಪ್ರೊಫೆಷನ್ ಮಾಡಬೇಕು ಅನ್ನುವಂತಹ ಒಂದು ಆಂಬಿಷನನ್ನು ಇಟ್ಕೊಂಡು ಬಂದು ಓದ್ತಾ ಇರುವಂಥ ಸ್ಟೂಡೆಂಟ್ಸ್ಗಳನ್ನು ಕೂಡ ನಾವು ನೋಡ್ತೀವಿ ನಾವು.
ಅಂದರೆ ಲಾಯರ್ ಆಗ ಆಗಬೇಕು ಅನ್ನೋ ಉದ್ದೇಶ. ಓಕೆ. ಓಕೆ. ಸರ್, ನಮ್ಮ ಪಬ್ಲಿಕ್ ಸ್ಟೋರಿಯ ನೋಡುಗರು ತುಂಬ ನೋಡುಗರು ಏನು ಪ್ರಶ್ನೆ ಕೇಳಿದಾರೆ ಅಂತ ಹೇಳಿದ್ರೆ, ಈವ್ನಿಂಗ್ ಲಾ ಕಾಲೇಜಸ್ ಇದೆಯಾ, ನಾವು ಲಾ ಮಾಡ್ಬೇಕಂತ ಕೇಳ್ತಾ ಇದ್ದಾರೆ.
ನೋಡಿ, ಲಾನಲ್ಲಿ ಫುಲ್ ಫ್ಲೆಜ್ಡ್ ಕೋರ್ಸ್ ಇದು.
Okay.
Legal education rules, Bar Council of India legal education ರೂಲ್ಸನ್ನು ಎರಡು ಸಾವಿರದ ಎಂಟರಲ್ಲಿ ಜಾರಿಗೆ ತಂತು. ಅದಕ್ಕಿಂತ ಹಿಂದೆನೂ ಕೂಡ ಈವ್ನಿಂಗ್ ಕಾಲೇಜುಗಳು ಇದ್ವು.
ಓಕೆ.
ಆದರೆ ಈಗ ಈ ಈವ್ನಿಂಗ್ ಕಾಲೇಜುಗಳನ್ನು ಕ್ಲೋಸ್ ಮಾಡಲಾಗಿದೆ.
ಓಕೆ.
ಫೈವ್ ಅವರ್ಸ್ ಕ್ಲಾಸ್ನಲ್ಲಿ ಇರಲೇಬೇಕು, ಅಂದರೆ ಫುಲ್ ಫ್ಲೆಜ್ಡ್ ಕೋರ್ಸ್.
ಅಂದರೆ ಈವ್ನಿಂಗ್ ಕಾಲೇಜಸ್ ಯಾವುದೂ ಇಲ್ಲ ಈಗ?
ಯಾವ ಈವ್ನಿಂಗ್ ಕಾಲೇಜನ್ನು ಕೂಡ ಇಡೀ ಇಂಡಿಯಾದಲ್ಲಿ ಈವ್ನಿಂಗ್ ಕಾಲೇಜನ್ನು ನಾನು ನೋಡಲಿಕ್ಕೆ ಸಾಧ್ಯತೆ ಇಲ್ಲ.
ಅಂದರೆ ಇಡೀ ಇಂಡಿಯಾದಲ್ಲೇ ಇಲ್ಲ.
ಯಾಕಪ್ಪ ಅಂತ ಹೇಳಿದ್ರೆ ಆ ರೂಲಿನ ಅಡಿಯಲ್ಲಿ ಪ್ರತಿ ವಿದ್ಯಾರ್ಥಿ ಐದು ಅವರ್ ಕ್ಲಾಸನ್ನು ಕೇಳಲೇಬೇಕು, ಫುಲ್ ಫ್ಲೆಜ್ಡ್ ಕ್ಲಾಸನ್ನು ಕೇಳಲೇಬೇಕು.
ಓಕೆ. ನೋಡಿ ವೀಕ್ಷಕರೇ, ಸಂಜೆ ಲಾ ಕಾಲೇಜ್ ಅಂದರೆ ತುಂಬ ಜನ ಕನಸಿತ್ತು, ಬೆಳಗ್ಗೆ ನಾವು ಕೆಲಸ ಮಾಡಿಕೊಂಡು ಸಂಜೆ ಹೋಗಿ ಲಾ ಕಲಿಬೇಕಂತೇಳಿ. ಆ ಕನಸನ್ನು ನಮ್ಮ ಪಬ್ಲಿಕ್ ಸ್ಟೋರಿ ಜೊತೆಗೆ ಹಂಚ್ಕೊಂಡಿದ್ರು. ಆದರೆ ಈ ಈಗಿನ ಸದ್ಯದ ಸ್ಥಿತಿ ಅಥವಾ ನೀತಿಗಳ ಪ್ರಕಾರ ಸಂಜೆ ಕಾಲೇಜ್ ಯಾವುದೂ ಇಲ್ಲ. ನೀವು ಲಾ ಮಾಡಲೇಬೇಕಂತ ಹೇಳಿದರೆ ರೆಗ್ಯುಲರ್ ಆಗಿ ಬೆಳಗಿನ ಕಾಲೇಜಿಗೆ ಬಂದು ಲಾನ ಮುಗಿಸ್ಬೇಕಾಗುತ್ತೆ. ಸರ್, ಇನ್ನೊಂದು ಎರಡನೇ ಕ್ವಶನ್ಸ್ ಅಂತ ಹೇಳಿದರೆ, ಕರೆಸ್ಪಾಂಡೆನ್ಸ್ ಮುಖಾಂತರ ಲಾ ಮಾಡ್ಬೋದಾ?
ಅದೇ ತುಂಬ ಜನ ನಮ್ಮನ್ನು ಕೇಳ್ತಾರೆ, ನಮಗೆ ಈವ್ನಿಂಗ್ ಕಾಲೇಜ್ ಇದೆಯಾ ಅಂತ ಕೇಳ್ತಾರೆ, ಕರೆಸ್ಪಾಂಡೆನ್ಸ್ ಕಾಲೇಜ್ ಇದೆಯಾ ಅಂತ ಕೇಳ್ತಾರೆ, ಓಪನ್ ಯೂನಿವರ್ಸಿಟಿಯಲ್ಲಿ ಕರೆಸ್ಪಾಂಡೆನ್ಸ್ ಮಾಡ್ಬೋದಾ ಅಂತ ಕೇಳ್ತಾರೆ.
ಹಾಂ.
ಅದು ಯಾವುದೂ ಕೂಡ ಕರೆಸ್ಪಾಂಡೆನ್ಸು ಇಲ್ಲ, ಮತ್ತು ಈವ್ನಿಂಗ್ ಕಾಲೇಜು ಕೂಡ ಲೀಗಲ್ ಎಜುಕೇಷನ್ಸ್ನಲ್ಲಿ ಇಲ್ಲ.
ಓಕೆ.
ಯಾಕೆ ಅಂತ ಹೇಳಿದ್ರೆ
ಸರ್, ಹಿಂದೆ ಕರೆಸ್ಪಾಂಡೆಂಟ್ ಇತ್ತಲ್ಲ ಸರ್? ತುಂಬ ವರ್ಷ ಯಾವಾಗಲೂ ಇಲ್ಲ.
ಕರೆಸ್ಪಾಂಡೆನ್ಸ್ ಇಲ್ಲ ಇಲ್ಲ ಕರೆಸ್ಪಾಂಡೆನ್ಸ್ ಎಲ್ಲೂ ಇರಲಿಲ್ಲ.
ಹಾಂ.
ಒಂದು ಅಣ್ಣಾಮಲೈ ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಎಮ್ ಮಾತ್ರನೇ ಇದ್ದಂಥದ್ದು, ಅದನ್ನು ಕೂಡ ಈಗ ಕ್ಲೋಸ್ ಮಾಡಲಾಗಿದೆ.
ಓಕೆ.
ಮತ್ತು ಕುವೆಂಪು ಯೂನಿವರ್ಸಿಟಿಯಲ್ಲಿ ಎಲ್ ಎಲ್ ಎಮ್ ಇತ್ತು, ಅದನ್ನು ಕೂಡ ಕ್ಲೋಸ್ ಮಾಡಲಾಗಿದೆ. ಈಗ ಎಲ್ಲೂ ಕೂಡ L L B course full fledged course ಆಗಿದೆ.
okay.
ಅದು ಕರೆಸ್ಪಾಂಡೆನ್ಸ್ನಲ್ಲಿ ಓದಲಿಕ್ಕೆ ಸಾಧ್ಯತೆ ಇಲ್ಲ, ಈವ್ನಿಂಗ್ ಕಾಲೇಜ್ನಲ್ಲಿ ಓದಲಿಕ್ಕೆ ಸಾಧ್ಯತೆ ಇಲ್ಲ.
ಓದ್ಲಿಕ್ಕೆ.
ಯಾಕಪ್ಪ ಅಂತ ಹೇಳಿದ್ರೆ ಲೀಗಲ್ ಎಜುಕೇಷನ್ ರೂಲ್ಸ್ ಇರೋದ್ರಿಂದಾಗಿ.
ಸರ್, ಈಗ ನಾನು ಸರ್ಕಾರಿ ಕೆಲಸದಲ್ಲಿದ್ದೀನಿ, ಸರ್ಕಾರದ ಪರ್ಮಿಷನ್ ತಗೊಂಡು ಬಂದು ಲಾ ಮುಗಿಸ್ಬೋದಾ ಅಥವಾ ಪರ್ಮಿಷನ್ ಇಲ್ಲದೆ ಲಾಗ್ಸ್ ಬಂದು ಸೇರ್ಬೋದಾ ಸರ್?
ನೋಡಿ, ತುಂಬ ಜನ ಅಡ್ಮಿಷನ್ಸ್ ಕೇಳೋವಂಥ ಸಂದರ್ಭದಲ್ಲಿ ಇದನ್ನು ಕೇಳ್ತಾರೆ. ನಾವು ನಾವು ಕೆ ಎಂಪ್ಲಾಯೀಸ್ಗಳು ನಾವು ಲಾ ಮಾಡಬೇಕು ಅಂತೇಳಿ ತುಂಬ ಆಸಕ್ತಿ ಇದೆ, ನಮ್ಗೆ ಅಡ್ಮಿಷನ್ಸನ್ನು ಕೊಡಿ ಅಂತ ಕೇಳ್ತಾರೆ.
ಓಕೆ. ಓಕೆ.
ಆದರೆ ಅಡ್ಮಿಷನ್ಸನ್ನು ಕೇಳಬೇಕಾದ್ರೆ ಅವರು ಡಿಪಾರ್ಟ್ಮೆಂಟಿಂದ ಎನ್ ಒ ಸಿಯನ್ನು ತರಬೇಕು.
ಓಕೆ.
ನಮಗೆ ಇವರ ಲಾನ ಮಾಡಲಿಕ್ಕೆ ಏನು ಅಭ್ಯಂತರ ಇಲ್ಲ ಅಂತೇಳಿ.
ಓಕೆ.
ಡಿಪಾರ್ಟ್ಮೆಂಟ್ ಎನ್ ಒ ಸಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಕೆಲಸಕ್ಕೆ ಅಡಚಣೆ ಆಗದಲೇ ಇರೋ ರೀತಿಯಲ್ಲಿ ಕೆಲ ನೀವು ಪರ್ಸ್ಯೂ ಮಾಡ್ಬೋದು ಎಜುಕೇಷನ್ಸ್ನ ಅಂತೇಳಿ N O ಸಿಯನ್ನು ಡಿಪಾರ್ಟ್ಮೆಂಟ್ ಕೊಡುತ್ತೆ.
Okay. Okay.
ಹಾಗಾದರೆ ಅವ್ರು ಮಾರ್ನಿಂಗ್ ಅವರ್ಸ್ನಲ್ಲಿ ಕ್ಲಾಸಿಗೆ ಬರೋ ಬೇಕಾಗಿರೋದ್ರಿಂದಾಗಿ ಅವ್ರಿಗೆ ಅದನ್ನು ಅಲ್ಲಿ ಕ್ಲಾ ವರ್ಕಿಂಗ್ ಅವರ್ಸ್ಗೆ ಎಫೆಕ್ಟ್ ಆಗದಲೇ ಇರೋ ರೀತಿಯಲ್ಲಿ ಲಾ ಪರ್ಸ್ಯೂ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ.
Okay. Okay.
ಆದ್ದರಿಂದಾಗಿ ಯಾವುದೇ ಎಂಪ್ಲಾಯಿ ಲಾ ಮಾಡಲಿಕ್ಕೆ ತೊಂದರೆ ಏನಿಲ್ಲ, ಆದರೆ ಎಜುಕೇಷನ್ಸ್ ಲೀವನ್ನು ತೆಗೆದುಕೊಂಡು ಬರಬೇಕು.
Education on education leave ಮೇಲೆ ಅಥವಾ ಪರ್ಮಿಷನ್ ಕೊಟ್ಟರೆ ಸರ್ಕಾರ ನೀವು ಓದ್ಬೋದು ಅಂತ.
permission ಎಜುಕೇಷನ್ಸ್ ಲೀವನ್ನು ಪರ್ಮಿಷನ್ಸ್ ಸರ್ಕಾರ ಕೊಟ್ಟರೆ ಆ ಆ ಲೀವ್ ಮೇಲೆ ಎಜುಕೇಷನ್ಸ್ನ ಪರ್ಸ್ಯೂ ಮಾಡ್ಬೋದು.
ಓಕೆ ಸರ್, ಸಾಮಾನ್ಯವಾಗಿ ಲಾ ಕಾಲೇಜ್ ಅಂತ ಹೇಳಿದರೆ ಶ್ರೀಮಂತರು ಬರ್ತಾರೆ, ಬಡವರು ಬರ್ತಾರೆ. ಇತ್ತೀಚೆಗಂತೂ ಲಾ ಮಾಡಬೇಕು ಅನ್ನೋದು ಒಂದು ಕನಸು, ಅಂದರೆ ಬಿ ಇಗಿಂತಲೂ ಜಾಸ್ತಿ ಬೇಡಿಕೆ ಲಾಗ್ ಬರ್ತಾ ಇದೆ.
ಹೌದು,
ಸಾಮಾನ್ಯ ಫೀಸಸ್ ಎಷ್ಟಿರುತ್ತೆ ಸರ್?
ಇದು ಫೀಸಸ್ ನೋಡಿ, ಆ ಕಾಲೇಜಿಗೆ ಯೂನಿವರ್ಸಿಟಿಯಿಂದ ಆಗಲಿ ಸರ್ಕಾರದಿಂದ ಆಗಲಿ ಬಿ ಇ ಮತ್ತು ಮೆಡಿಕಲ್ ಕೋರ್ಸ್ಗೆ ಫಿಕ್ಸ್ ಮಾಡಿರೋ ರೀತಿಯಲ್ಲಿ ಫೀಸ್ ಸ್ಟ್ರಕ್ಚರ್ನ ಈ ಎಲ್ ಎಲ್ ಬಿ ಕೋರ್ಸ್ಗೆ ಫಿಕ್ಸ್ ಮಾಡಿಲ್ಲ.
ಓಕೆ.
ಹಾಗಾಗಿ ಆಯಾಯ ಕಾಲೇಜುಗಳು ಆಯಾಯ ಕಾಲೇಜಿಗೆ ಬರುವಂತಹ ವೆಚ್ಚಗಳನ್ನು ಸರಿದೂಗಿಸೋ ಪ್ರಮಾಣದಲ್ಲಿ ಫೀಸ್ ಸ್ಟ್ರಕ್ಚರ್ಸ್ನ ಫಿಕ್ಸನ್ನು ಮಾಡ್ತಾರೆ.
ಅಂದರೆ ಯೂನಿವರ್ಸಿಟಿ ಫೀಸ್ ಅಲ್ಲದೆ ಆಯಾ ಡಿಪೆಂಡ್ ಅಪಾನ್ ಕಾಲೇಜ್.
ಹೌದೌದು, ಯೂನಿವರ್ಸಿಟಿ ಫೀಸಿನ ಜೊತೆಗೆ ಅವರ tuition ಫೀಸನ್ನು ಆಯಾಯ ಕಾಲೇಜಿನವರು ಆಯಾಯ ಕಾಲೇಜಿನಲ್ಲಿ ಬರುವಂತಹ ಆಯವ್ಯಯ ಖರ್ಚು ಮತ್ತು ವೆಚ್ಚಗಳನ್ನು ನೋಡಿಕೊಂಡು ಅದರ ಮೇಲೆ ಫೀಸ್ ಸ್ಟ್ರಕ್ಚರ್ನ ಫಿಕ್ಸ್ ಮಾಡ್ತಾರೆ.
Okay ಓಕೆ.
Depends on the individual college.
ಈಗ ನಾನು ಲಾ ಸಾರಿ ಡಿಗ್ರಿ ಮಾಡಿರ್ತೀವಿ, ಯಾವ್ದಾದ್ರು ಡಿಗ್ರಿ ಅಥವಾ ಪಿ ಜಿ ಮಾಡಿರ್ತೀವಿ, ಒಂದು ಮೂರು ನಾಲ್ಕು ವರ್ಷ ಗ್ಯಾಪ್ ಇರುತ್ತೆ, ಮತ್ತೆ ಬಂದು ಲಾ ಸೇರ್ಕೊಂಡು ಲಾ ಮುಗಿಸ್ಕೋಬೋದು, ಏನು ತೊಂದರೆ ಇಲ್ಲ.
ಲಾ ಮುಗಿಸ್ಕೊಳ್ಬೋದು. ಡಿಗ್ರಿ ಮಾಡಿಕೊಂಡು ಪಿ ಜಿಗೆ ಹೋಗ್ತಾರೆ, ಪಿ ಜಿ ಇನ್ಕಂಪ್ಲೀಟ್ ಆಗಿಬಿಡುತ್ತೆ.
ಓಕೆ ಓಕೆ
ಹಾಗಾಗಿ ನಾವು ಲಾ ಪರ್ಸ್ಯೂ ಮಾಡೋಣ ಅಂತೇಳಿ ಬರ್ ಬರಲಿಕ್ಕೆ ಸಹ ಅವಕಾಶ ಇದೆ, ಲಾ ಮಾಡ್ಬೋದು.
ಬರ್ಬೋದು. ಓಕೆ, ಅಂದರೆ any degree B B M R ಕೂಡ ಬರ್ಬೋದು, ಬಿ ಕಾಮ್ ಆರ್ ಕೂಡ, B S C.
any degree Any degree ಅಂತಂದರೆ ಈ ಫಾರ್ಮುಲಾ ಲೀಗಲ್ ಎಜುಕೇಷನ್ಸ್ ರೂಲ್ಸ್ ಅಡಿಯಲ್ಲಿ ten plus two plus three ಈ ಫಾರ್ಮುಲಾ ತ್ರೀ ಅಂತ ಹೇಳಿದರೆ any degree, B Com, B B M, ಮತ್ತು ಸೊ ನೀವು B A, M B B S, B E, equal to degree, any course any course ಆದಂಥವರು three years ಡಿಗ್ರಿಯನ್ನು pursue ಮಾಡ್ಬೋದು.
ಓಕೆ, ಹಾಂ, three ಅಂದರೆ ಮೂ ಓಕೆ Okay Okay O O any course. ಈಗ ಬೇರೆ ರಾಜ್ಯದಲ್ಲಿ ಡಿಗ್ರಿ ಮಾಡಿರ್ತಾರೆ ಅಥವಾ ಹೊರದೇಶದಲ್ಲಿ ಡಿಗ್ರಿ ಮಾಡಿರ್ತಾರೆ, ಅವರು ಕೂಡ ಇಲ್ಲಿ ಬಂದು ಸೇರ್ಬೋದಲ್ಲ ಹಾಗೆ
ಹೌದು, ಹೊರದೇಶದಲ್ಲಿ ಡಿಗ್ರಿ ಮಾಡಿರುವಂಥವ್ರು ಕೂಡ ಅದು ನಮ್ಮ ಲೀಗಲ್ ಎಜುಕೇಷನ್ಸ್ ರೂಲ್ಸ್ ಅಡಿಯಲ್ಲಿ ಮತ್ತು Karnataka state law university fix ಮಾಡಿರುವಂತಹ ಕ್ರೈಟೀರಿಯಾದ ಅಡಿಯಲ್ಲಿ ಮಾನ್ಯತೆ ಪಡ್ಕೊಂಡಿದ್ರೆ ಅವರು ಎಜುಕೇಷನ್ಸನ್ನು ಮಾಡ್ಬೋದು.
ಮಾನ್ಯತೆ ಪಡೆದಿದೆ. ಓಕೆ
ಫಾರಿನ್ ಸ್ಟೂಡೆಂಟ್ಸು ಕೂಡ ಮಾಡ್ಬೋದು, ಔಟ್ ಆಫ್ ಸ್ಟೇಟ್ ಸ್ಟೂಡೆಂಟ್ಸು ಕೂಡ ಮಾಡ್ಬೋದು. ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಫಾರಿನ್ ಸ್ಟೂಡೆಂಟ್ಸ್ಗಳಿಗೆ ಫೀಸ್ ಸ್ಟ್ರಕ್ಚರ್ಸ್ ಡಿಫ್ರೆಂಟ್ ಆಗಿರುತ್ತೆ, out of state ಸ್ಟೂಡೆಂಟ್ಸ್ಗಳಿಗೆ fees structure different ಆಗಿರುತ್ತೆ.
okay low ಓಕೆ
ಲೋಕಲ್ ಸ್ಟೂಡೆಂಟ್ಗಳಿಗೆ ಅಂದರೆ ಕರ್ನಾಟಕ, ನಾವು ಕರ್ನಾಟಕದಲ್ಲಿ ಇರೋದ್ರಿಂದಾಗಿ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳಿಗೆ ಫೀಸ್ ಸ್ಟ್ರಕ್ಚರ್ ಒಂದು ಡಿಫ್ರೆಂಟ್ ಇರುತ್ತೆ, ಬೇರೆ ಬೇರೆಯೇ ಫೀಸ್ ಸ್ಟ್ರಕ್ಚರ್ ಇರುತ್ತೆ ಯೂನಿವರ್ಸಿಟಿಯ ಫೀಸ್ ಸ್ಟ್ರಕ್ಚರು.
ಓಕೆ ಬೇರೆ ಬೇರೆ
ಹಾಗೆ ಕಾಲೇಜಿನ ಟ್ಯೂಷನ್ ಫೀಸ್ ಸ್ಟ್ರಕ್ಚರು ಕೂಡ ಬೇರೆ ಬೇರೆನೇ ಫಿ ನಿಗದಿ ಮಾಡ್ಕೊಂಡಿರ್ತಾರೆ,
ಬೇರೆ ಆಯಾ ಕಾಲೇಜಿಗೆ ಡಿಪೆಂಡ್ ಆಗಿರುತ್ತೆ, ಬೇರೆ ಬೇರೆ ಕಾಲೇಜಿಗೆ.
ಆಯಾಯ ಕಾಲೇಜಿಗೆ ಡಿಪೆಂಡ್ ಆಗಿರುತ್ತೆ. As of now the university, not the B C I or not the government has not been fixed fee structure.
Okay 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 sir, ನಮ್ಮ PUBLICSTORY ವೀಕ್ಷಕರು ಇನ್ನೊಂದು ಪ್ರಶ್ನೆ ಅಂದರೆ ತುಂಬ ಜನ ಪ್ರಶ್ನೆ ಕೇಳಿರೋದು ಏನಂತ ಹೇಳಿದ್ರೆ, ನಾನು I T I ಮಾಡಿದ್ದೀನಿ, ಬಂದು ಲಾ ಸೇರ್ಕೊಬೋದಾ?
ನೋಡಿ, I T ಐಗೆ ಕರ್ನಾಟಕ ಗೌರ್ಮೆಂಟು ಪರ್ಮಿಷನ್ ಕೊಟ್ಟಿದೆ.
Okay
I T I ಆದಂಥವರು ಅದು equivalent to P U C ಅಂತೇಳಿ ಡಿಗ್ರಿಗೆ ಜಾಯ್ನ್ ಆಗ್ಬೋದು ಅಂತೇಳಿ ತುಂಬ ಜನ ನಮ್ಮ ಕಾಲೇಜ್ಗೂ ಕೂಡ ಅಡ್ಮಿಷನ್ಸು ಕೋರಿ ಬರ್ತಾರೆ, ಮತ್ತು writ petitions ಕೂಡ ಫೈಲ್ ಮಾಡಿದ್ದಾರೆ, ಡೈರೆಕ್ಷನ್ಸ್ ಕೂಡ ಇದೆ.
okay okay okay
ಆದರೆ ಈ ಕ್ಯಾಟಗರಿಯಲ್ಲಿ ಅಂದರೆ ಈ ಫಾರ್ಮುಲಾ ಅಡಿಯಲ್ಲಿ ಬರ ಬರಬೇಕದು ten plus two ten plus two ಅದು I T I B C I ಅದನ್ನು ಪಿ ಯು ಸಿ ಈಕ್ವಲೆಂಟ್ ಅಂತ ಕನ್ಸಿಡರ್ ಮಾಡಿಲ್ಲ, ಬಿ ಸಿ ಐ ಮಾಡಿಲ್ಲ.
okay ಹಾಂ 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 ಅಂದರೆ ಬಿ ಸಿ ಐ ಮಾಡಿಲ್ಲ. ಹಾಂ ಹಾಂ
ಯೂನಿವರ್ಸಿಟಿ ನಿಮಗೆ ಪರ್ಮಿಷನ್ ಕೊಟ್ಕೊಡ್ಬೋದು,
ಅಂದರೆ I T I ಮಾಡಿದವರು ಡೈರೆಕ್ಟಾಗಿ B A B Com B S C join ಆಗ್ಬೋದು.
ಜಾಯಿನ್ ಆಗ್ಬೋದು.
ಓಕೆ ಹಾಂ
ಆದರೆ ಲಾ ಮಾಡಲಿಕ್ಕೆ ಅವ್ರಿಗೆ ಅವಕಾಶವನ್ನು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾನೇ ಆ ರೂಲ್ಗೆ ಅಮೆಂಡ್ಮೆಂಟನ್ನು ತಂದು, ತಿದ್ದುಪಡಿಯನ್ನು ತಂದು ಈ ಕೋರ್ಸನ್ನು ಆ್ಯಡ್ ಮಾಡಿದರೆ ಮಾತ್ರ ನೀವು ಲೀಗಲ್ ಎಜುಕೇಷನ್ಸ್ನ ಪರ್ಸ್ಯೂ ಮಾಡ್ಬೋದು, ನಂತರ
ಓಕೆ ತಿದ್ದುಪಡಿ ತಂದಿಲ್ಲ. ಓಕೆ ಓಕೆ
ಎನ್ರೋಲ್ಮೆಂಟ್ ಕೂಡ ಆಗ್ಬೋದು.
ಓ
ನೀವು ಇಲ್ಲಿ ಪರ್ಮಿ ಬಿ ಸಿ ಐ ಪರ್ಮಿಷನ್ನೇ ಕೊಡಲಿಲ್ಲ ಅಂತ ಹೇಳಿದರೆ ನೀವು ಇಲ್ಲಿ ಲೀಗಲ್ ಎಜುಕೇಷನ್ನು ಯೂನಿವರ್ಸಿಟಿ ಪ ರಿಟ್ ಡೈರೆಕ್ಷನ್ಸಿಂದ, ಅಂದರೆ ರಿಟ್ ಡೈರೆಕ್ಷನಿಂದ ಹೈಕೋ ಸ್ಟೇಟ್ ಲಾ ಯೂನಿವರ್ಸಿಟಿ ಪರ್ಮಿಷನ್ ಕೊಟ್ಟು ನೀವು ಡಿಗ್ರಿ ಮಾಡಿದ್ರೂ ಕೂಡ ಎನ್ರೋಲ್ಮೆಂಟ್ ಆಗಬೇಕಾದ್ರೆ ಅದು ಸಮಸ್ಯೆ ಆಗಿ ಕಾಡುತ್ತೆ.
ನಾವು ಮಾಡಕ್ಕೆ ರೆಕಗ್ನೈಸ್ ಮಾಡಿದರು. ಹಾಂ,
ಆದರೆ
ಬರೀ ಎಲ್ಲ ಡಿಗ್ರಿ ತೊಗೊಬೋದು ಅಷ್ಟೇ, ಪ್ರಾಕ್ಟೀಸ್ ಮಾಡಲಿಕ್ಕಾಗಲ್ಲ,
ಡಿಗ್ರಿನೂ ಡಿಗ್ರಿ ತಗೊಳ್ಬೋದು ಅಂದರೆ ಈಗ ಯೂನಿವರ್ಸಿಟಿನೂ ಕೂಡ ಅದಕ್ಕೆ ಪರ್ಮಿಷನ್ಸ್ನ ಕೊಡಬೇಕಲ್ಲ, ಯಾಕೆಂದರೆ ತುಂಬ ರಿಟ್ಗಳು ಹಾಕಿದ್ದಾರೆ, ರಿಟ್ಟಲ್ಲಿ ಡೈರೆಕ್ಷನ್ಸ್ ಇದೆ, ಆದರೆ ಫ್ಯೂಚರ್ ಪ್ರಾಬ್ಲಮ್ ಈ ಥರ ಇದೆ.
ಕೊಡಬೇಕಲ್ಲ. ಓಕೆ ಓಕೆ
ಅದಕ್ಕೆ ಲೀಗಲ್ ಎಜುಕೇಷನ್ಸ್ ರೂಲ್ಸ್ಗೆ ಅಮೆಂಡ್ಮೆಂಟನ್ನು
ಅಂದರೆ ಬಿ ಸಿ ಅಮೆಂಡ್ಮೆಂಟ್ ತರೋವರೆಗೂ I T I holders wait ಮಾಡಬೇಕು.
ವೆಯ್ಟ್ ಮಾಡಬೇಕು.
ಅದು ಅಮೆಂಡ್ಮೆಂಟ್ ತಂದಾದ್ಮೇಲೆ I T ಐನವರು ಕೂಡ ಐದು ವರ್ಷದ ಲಾ ಮಾಡಲಿಕ್ಕೆ, not for three years ಅಲ್ಲ, S five years law ಮಾಡಲಿಕ್ಕೆ.
ಐದು ವರ್ಷದ ಕಾನೂನು ಇದನ್ನು ಮಾಡ್ಬೋದು, ಮತ್ತು five years ಲಾನ ಮಾಡ್ಬೋದು. ಈ five years ಲಾಗೆ ಏಜ್ ಲಿಮಿಟ್ ಒಂದು ಹೇಳ್ಬಿಡೋಣ.
Okay ಓಕೆ
ಈ ಜನರಲ್ ಕ್ಯಾಟಗರಿ ಇರುವಂಥವ್ರಿಗೆ ಇಪ್ಪತ್ತು ವರ್ಷ, S C S T ಮತ್ತು ಒ ಬಿ ಸಿ ಇರುವಂತಹ ವಿದ್ಯಾರ್ಥಿಗಳಿಗೆ ಇಪ್ಪತ್ತೆರಡು ವರ್ಷದ ಏಜ್ ಲಿಮಿಟನ್ನು ಫಿಕ್ಸ್ ಮಾಡಿದೆ.
okay Okay. Okay.
ಅದೇ ಹೀಗೆ ಈ ಹಿಂದೆ ಹೇಳಿದ ರೀತಿಯಲ್ಲಿ ಅದು ಎಸ್ ಎಲ್ ಪಿ ಹಾಕಿ S L P supreme ಕೋರ್ಟ್ನಲ್ಲಿ ಸ್ಟೇ ಇರೋದ್ರಿಂದಾಗಿ ಅದು ಈಗ ಸಸ್ಟೈನ್, ಅದಕ್ಕೆ ಸ್ಟೇ ಇದೆ.
Supreme Court ಅಂದರೆ ಬೇರೆ ಏಜರು ಕೂಡ ಬಂದು ಸೇರ್ಬೋದು.
ಹೌದು, ಸೇರ್ಕೊಳ್ಬೋದು with subject to condition ಅದು.
ಲಾ ಲಾ ಮಾಡಿ okay to that verdict ಏನು ಸುಪ್ರೀಂ ಕೋರ್ಟ್ ಹೇಳುತ್ತೆ ಅದಕ್ಕೆ ನಾವು ಕೊಟ್ಟು ನಾವು ಸೇರ್ಬೇಕಾಗತ್ತೆ.
ಹೌದು, ಅಂಡರ್ಟೇಕಿಂಗ್ ಲೆಟರ್ನ ಕೊಟ್ಟು ಮಾಡಿಕೊಳ್ಬೋದು, subject to result of the writ petitions ಅಂತೇಳಿ.
ಓಕೆ ಸರ್, ನೀವು ಹೊಸ ಲಾ ಸೇರೋರ್ಗೆ ಅಂದರೆ ಸೊ ಏನು ನೀವು ಸಜೆಷನ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಹೊಸದಾಗಿ ಕಾನೂನು ವಿದ್ಯಾಭ್ಯಾಸವನ್ನು ಮಾಡುವಂಥವ್ರಿಗೆ ನಾನು ಸಜೆಷನ್ ಏನು ಕೊಡ್ತೀನಿ ಅಂತ ಹೇಳಿದ್ರೆ, ಒಂದು ಕಾನೂನನ್ನು ಅಧ್ಯಯನ ಮಾಡಬೇಕು. ಕಾನೂನು ಎರಡು ರೀತಿಯಲ್ಲಿ ಬಳಕೆಗೆ ಬರುತ್ತೆ. ಒಂದು ವೈಯಕ್ತಿಕ ಜೀವನಕ್ಕೆ ಕಾನೂನು ಬೇಕಾಗುತ್ತೆ. ಎರಡನೇದು ಭವಿಷ್ಯನ ವೃತ್ತಿ ಜೀವನವನ್ನು ರೂಢಿಸ್ಕೊಳೋದಕ್ಕೂ ಕೂಡ ಕಾನೂನು ವೃತ್ತಿ ಬೇಕಾಗುತ್ತೆ, ಅಂದರೆ ಕಾನೂನು ವಿದ್ಯಾಭ್ಯಾಸ ಬೇಕಾಗುತ್ತೆ. ಈ ಕಾನೂನು ವಿದ್ಯಾಭ್ಯಾಸವನ್ನು ಮಾಡೋದ್ರಿಂದ ಅನುಕೂಲ ಏನಪ್ಪ ಅಂತೇಳಿದ್ರೆ, ಈ ಹಿಂದಿನ ಇಂಟರ್ವ್ಯೂನಲ್ಲಿ ನಾನು ಹೇಳಿದ್ದೇನೆ, it is like a umbrella.
ಒಂದು
ನಿಮಗೆ ನಿರುದ್ಯೋಗ ಎಲ್ಲಿಲ್ಲ, ಯಾವ ಕೋರ್ಸ್ ಓದಿದರೆ ನಿರುದ್ಯೋಗ ಕಾಡೋದಿಲ್ಲ ಅಂತೇಳಿದ್ರೆ ಎಲ್ ಎಲ್ ಬಿಯನ್ನು ಓದಿದರೆ ನಿರುದ್ಯೋಗ ಅನ್ನೋ ಕಾಡೋದಿಲ್ಲ.
ಕೆಲ್ಸಕ್ಕೆ ಬೇಕಾದ್ರೂ ಹೋಗ್ಬೋದು, ಇಲ್ಲ ಡಾಕ್ಟ್ರ್ ಥರ ಪ್ರಾಕ್ಟೀಸ್ ಬೇಕಾದ್ರೂ ಮಾಡ್ಬೋದು,
ಪ್ರಾಕ್ಟೀಸ್ ಆದರೂ ಮಾಡ್ಬೋದು. ಅಂದರೆ ನೆಕ್ಸ್ಟು ನಾನು ಇಲ್ಲಪ್ಪ ರಿಸ್ಕನ್ನೇ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ಡಾಕ್ಯುಮೆಂಟೇಷನ್ ಅತ್ಯಂತ ಸೇಫೆಸ್ಟ್ ಫೀಲ್ಡ್ ಅಂತ ಹೇಳಿದ್ರೆ, ಪ್ರಾಕ್ಟೀಸ್ ಫೀಲ್ಡ್ ಅಂತ ಹೇಳಿದ್ರೆ ಡಾಕ್ಯುಮೆಂಟೇಷನ್.
ಡಾಕ್ಟರ್ ಅದನ್ನು ಮಾಡ್ಬೋದು.
ಆ ಡಾಕ್ಯುಮೆಂಟೇಷನ್ಸ್ನಲ್ಲಿ ಕೆಲಸವನ್ನು, ವೃತ್ತಿಯನ್ನು ತೊಡಗಿಸ್ಕೊಳ್ಬೋದು. ಆದ್ದರಿಂದಾಗಿ ಎಲ್ಲರೂ ಕಾನೂನನ್ನು ಅಧ್ಯಯನ ಮಾಡಲೇಬೇಕು. ಕಾನೂನು ತಿಳ್ಕೊಳ್ಲಿಕ್ಕಾದ್ರೂ ಅಧ್ಯಯನವನ್ನು ಮಾಡಬೇಕು. ಕಾನೂನು ಕಾಲೇಜಿಗೆ ಜಾಯ್ನ್ ಆಗಿ ಜಾಯ್ನ್ ಆಗುವಂಥ ಸಂದರ್ಭದಲ್ಲಿ ಒಂದನ್ನು ಗಮನದಲ್ಲಿ ಇಟ್ಕೊಂಡಿರಬೇಕು, ನಾವು ಡೆಡಿಕೇಟ್ ಮಾಡ್ತೀವಿ ಅಂತ. ಇಲ್ಲಿ ಕಲಿಕೆ ಇದೆಯಲ್ಲ, ಮೆಡಿಕಲನ್ನು ಕಲಿಬೋದು, ಇಂಜಿನಿಯರನ್ನು ಕಲಿಬೋದು, ಆದರೆ ಈ ಲಾ ಇದೆಯಲ್ಲ, ಈ ಲಾ ಎರಡೂ ಕೋರ್ಸ್ಗೂ ವಿಭಿನ್ನವಾದಂಥದ್ದು.
Okay. Okay ಓಕೆ
ಅದಕ್ಕೆ ಯಾಕಪ್ಪ ಏನು ಉದಾಹರಣೆ ಕೊಡ್ಬೋದು ಅಂತ ಹೇಳಿದ್ರೆ ನೋಡಿ, ಕಾನೂನನ್ನು ಕಲ್ತ್ಕೊಂಡ್ರೆ ಎಲ್ಲ ಕ್ಷೇತ್ರದ ಅನುಭವ ಇರುತ್ತೆ.
okay
ಒಬ್ಬ ಲಾಯರ್ಗೆ ಇಂಜಿನಿಯರ್ ಆಗ್ತಾನೆ, ಒಬ್ಬ lawyer doctor ಆಗ್ತಾನೆ, ಒಬ್ಬ ಲಾಯರು ಎಕ್ಸ್ಕವೇಟರ್ ಆಗ್ತಾನೆ, ಒಬ್ಬ ಲಾಯರು ಫೊರೆನ್ಸಿಕ್ ಸೈನ್ಸಿಸ್ಟ್ ಆಗ್ತಾನೆ.
doc okay
ಅಂದರೆ ಎಲ್ಲ ಕ್ಷೇತ್ರವನ್ನು ಕೂಡ ನಾವು ಕಲಿಯುವಂಥ ಒಂದು ಫೀಲ್ಡ್ ಯಾವುದು ಅಂತ ಹೇಳಿದ್ರೆ ಲೀಗಲ್ ಎಜುಕೇಷನ್.
ನಾವು ಕಲಿಬೇಕಾಗುತ್ತೆ.
ಆದ್ದರಿಂದಾಗಿ ಲೀಗಲ್ ಲೀಗಲ್ ಎಜುಕೇಷನ್ ಮನೆಗೊಬ್ಬರು ಲಾಯರು, ಮನೆಗೊಬ್ಬರು ಕಾನೂನು ಶಿಕ್ಷಣವನ್ನು ಪಡ್ಕೊಂಡ್ರು ಅಂಥವ್ರು ಅತ್ಯಗತ್ಯ ಅಂತೇಳಿ ನಾನಂತೂ ಹೇಳ್ತೀನಿ.
ಓಕೆ ಸರ್, ಇವಾಗ ನಿಮ್ಮ ಕಾಲೇಜ್ ಹುಡುಗರು ರ್ಯಾಂಕ್ ಎಲ್ಲ ತೊಗೊಂಡಿದ್ದಾರೆ, ಅಂದರೆ ಗೋಲ್ಡ್ ಮೆಡಲ್ ಎಲ್ಲ ತೊಗೊಂಡಿದ್ದಾರೆ.
ಹೌದು,
ಏನು ಡಿಫ್ರೆನ್ಸ್ ನಿಮ್ಮ ಕಾಲೇಜಲ್ಲಿ ಅಂದರೆ ಹುಡುಗರಿಗೆ ಏನು ಹೇಗೆ ಕಲಿಸ್ಕೊಡ್ತೀರಿ ಮತ್ತು ಅದರ್ ಕಾಲೇಜ್ಗೂ ನಿಮ್ಗೆ ಏನು ವ್ಯತ್ಯಾಸ?
ನಾನು ಹಿಂದೆನೂ ಕೂಡ ಹೇಳಿದ್ದೇನೆ, ನಾವು ಪಾಠ ಮಾಡುವಂಥ ಸಂದರ್ಭದಲ್ಲಿ ಪ್ರಾಕ್ಟೀಸ್ ಓರಿಯೆಂಟೆಡ್ ಆದಂತಹ ನಾಲೆಡ್ಜನ್ನು ವಿದ್ಯಾರ್ಥಿಗಳಿಗೆ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಕಾಂಟ್ರಾಕ್ಟ್ ಪಾಠ ಮಾಡೋ ಸಂದರ್ಭದಲ್ಲಿ ಕಾಂಟ್ರಾಕ್ಟನ್ನು ಹೇಗೆ, ಒಂದು ಅಗ್ರಿಮೆಂಟನ್ನು ಹೇಗೆ ಬರೀಬೇಕು, ಯಾವ್ಯಾವೆಲ್ಲ ಅಂಶಗಳನ್ನ ಇಟ್ಕೊಂಡು ಬರೀಬೇಕು ಅನ್ನೋ ಅಂಥದ್ದನ್ನು ಹೇಳ್ಕೊಡ್ತಾ ಹೇಳ್ಕೊಡ್ತಾನೆ ಪಾಠವನ್ನು ಮಾಡ್ತೀವಿ.
Okay
ಅಂದರೆ ಅವ್ರಿಗೆ ಕಾನೂನಿನ ಆ ಸಬ್ಜೆಕ್ಟ್ ತಿಳುವಳಿಕೆನೂ ಬರಬೇಕು, ಜೊತೆಗೆ ಆ ಪ್ರಾಕ್ಟಿಕಲ್ ಸ್ಕಿಲ್ಲು ಕೂಡ ಅವನಿಗೆ ಆ ಸಬ್ಜೆಕ್ಟ್ ಮೇಲೆ ಅಕ್ಯುಮುಲೇಟ್ ಆಗಬೇಕು, ಅದರ ಇಂಪಾರ್ಟೆನ್ಸ್ ಅಂತ ಅವ್ನಿಗೆ ಗೊತ್ತಾಗಬೇಕು, ಮತ್ತು ಅದರ ಕಾನೂನು ಅಂಶ ಏನು ಅಂತ ಗೊತ್ತಾಗಬೇಕು.
okay okay ಬರಬೇಕು. Okay
ಆ ರೀತಿಯಲ್ಲಿ ನಾವು ಪಾಠ ಮಾಡಲಿಕ್ಕೆ ಪ್ರಯತ್ನ ಮಾಡೋದ್ರಿಂದಾಗಿ ಮತ್ತು ಪ್ರತಿ ಪಾಠದಲ್ಲೂ ಇನ್ನೋವೇಷನ್ಸನ್ನು ನಾವು ಮಾಡೋದ್ರಿಂದಾಗಿ, ಪ್ರಯೋಗ ಮಾಡೋದ್ರಿಂದಾಗಿ ಅದೇ ನಮ್ಮ ಕಾಲೇಜಿನ ವಿಶೇಷ ಅಂತ ಹೇಳ್ತೀನಿ.
okay
ಹಾಗಾಗಿ ಈ ಹನ್ನೊಂದು ವರ್ಷದ ಕಾಲೇಜಾದ್ರೂ ಕೂಡ ನಾವು ಇಲ್ಲಿವರೆಗೂ ಕೂಡ ಮುನ್ನೂರೈವತ್ತು ಜನ ವಿದ್ಯಾರ್ಥಿಗಳನ್ನು ಈ ಸಮಾಜಕ್ಕೆ ಕಳಿಸ್ಕೊಟ್ಟಿದ್ದೇವೆ ಆ್ಯಸ್ ಎ ಲಾಯರ್ ಆಗಿ.
okay
ಇಬ್ಬರು ಸ್ಟೂಡೆಂಟ್ಸು ಫಾರಿನ್ ಕಂಟ್ರಿನಲ್ಲಿ ಅಡ್ವೊಕೇಟ್ಗಳಾಗಿ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ.
practice. Oh nice sir.
ಇಬ್ಬರು ಸ್ಟೂಡೆಂಟು ಸ್ಟೇಟ್ ಆಫೀಸರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಈ ಕಾಲೇಜಿನ ನೋಡಿದಂಥ ಸಂದರ್ಭದಲ್ಲಿ ಸಿಗುವಂಥ ಅಂಶಗಳು.
ಓ ಹೆಗ್ಗಳಿಕೆ. ಓಕೆ ಸರ್, ಇನ್ನೊಂದು ನಿಮ್ಮದು ಡಿಸ್ಟಿಕ್ ಲೀಗಲ್ ಸರ್ವಿಸ್ ಅಥಾರಿಟಿ ಅಂದರೆ ನಮ್ಮ ಜಿಲ್ಲಾ ನ್ಯಾಯಾಲಯ ಕೂಡ, ಅಂದರೆ ಜಿಲ್ಲಾ ನ್ಯಾಯಾಂಗ ಇಲಾಖೆ ಕೂಡ ನಿಮ್ಮ ಕಾಲೇಜ್ ಬಗ್ಗೆ ಅಪ್ರಿಷಿಯೇಟ್ ಮಾಡಿದೆ. ಏನಂತ ಹೇಳಿದರೆ ನಿಮ್ಮ ಕಾಲೇಜಿನ ಹುಡುಗರುಗಳು ಈ ಡಿ ಎಲ್ ಎಸ್ ಎ ಫಂಕ್ಷನ್ಗಳಲ್ಲಿ ಮತ್ತು ಜನ ಜನಸಾಮಾನ್ಯರಿಗೆ ಕಾನೂನು ತಿಳುವಳಿಕೆ ಕೊಡೋದ್ರಲ್ಲಿ ತುಂಬ ಅಗ್ರೆಸಿವ್ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಅಂತೇಳಿ ಅಪ್ರಿಷಿಯೇಟ್ ಕೂಡ ಮಾಡ್ತಿದ್ದಾರೆ.
ಒಂದು ನಾವು ನಾವು ಫೈವ್ ಇಯರ್ಸ್ ಕೋರ್ಸ್ ಅಡ್ಮಿಷನ್ ಆಗಿದ ತಕ್ಷಣ, ತ್ರೀ ಇಯರ್ಸ್ ಕೋರ್ಸ್ ಅಡ್ಮಿಷನ್ ಆಗಿದ ತಕ್ಷಣ ಫೌಂಡೇಶನ್ ಕೋರ್ಸ್ ಅಂತೇಳಿ ಅವ್ರ ಜೊತೆ ಒಂದು ತ್ರೀ ಡೇಸ್ ಇಂಟ್ರಾಕ್ಷನ್ಸನ್ನು ಮಾಡ್ತೀವಿ. ಅವರು ಯಾವ ಕಾರಣಕ್ಕೋಸ್ಕರ ಲಾ ಸೇರ್ಕೊಳ್ಳಿಕ್ಕೆ ಬಂದರು, ಅವರ ಉದ್ದೇಶ ಏನು ಅನ್ನುವಂಥದ್ದನ್ನು ನಾವು ಅಲ್ಲಿಂದನೇ ಎತ್ತಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಓಕೆ,
ಮತ್ತು ನಾವು ಮೊದಲನೆಯ ವರ್ಡು ಸರ್ವೀಸ್ ಅಂತ ಹೇಳಿ, ಈ ಲೀಗಲ್ ಪ್ರೊಫೆಷನ್ ಅನ್ನೋದು ಅನ್ನೋದೇನೆ ಸರ್ವೀಸು.
ಸರ್ವೀಸ್.
ಈ ಲೀ ಈ ಸೊಸೈಟಿಗೆ ಒಂದು ದೊಡ್ಡ ಒಬ್ಬ ಸ್ಟೂಡೆಂಟು ಕಾಂಟ್ರಿಬ್ಯೂಟರ್ ಆಗಬೇಕು, ಮಾಡೆಲ್ ಆಗಬೇಕು.
ಓಕೆ, ಹ್ಞೂ ಹ್ಞೂ
ಅದು ಅದು ಸೊಸೈಟಿಗೆ ಒಬ್ಬ ವಿಭಿನ್ನವಾದಂಥ ವ್ಯಕ್ತಿ, committed to the professional ethics, committed to the society, committed to the society service.
ಅಂದರೆ committed to profession ethics. Okay, down to down people service ಮಾಡಬೇಕು.
ಹೌದು, ಅದು ನಮ್ಮ ಪ್ರಾರಂಭದಿಂದನೂ ಬರುವಂಥ ವಾಕ್ಯ ಅದು.
ಆ
ಆದ್ದರಿಂದಾಗಿ ನಮ್ಮ ವಿದ್ಯಾರ್ಥಿಗಳು, ಇಲ್ಲಿಂದ ಹೋಗಿರುವಂಥ ವಿದ್ಯಾರ್ಥಿಗಳು ಸಕ್ಸಸ್ಫುಲ್ಲಾಗಿ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ. ಅವರು ಯಾವುದೇ ಕ್ಷೇತ್ರದಲ್ಲಿ ಹೋದ್ರೂ ಕೂಡ ಸಕ್ಸಸ್ಸನ್ನು ಆಗ್ತಾ ಇದ್ದಾರೆ. ಮತ್ತು ಅತಿ ಮುಖ್ಯವಾಗಿ ಡಿಸಿಪ್ಲಿನನ್ನು ನಾವು ಹೇಳಿಕೊಡ್ತೇವೆ. ಡಿಸಿಪ್ಲಿನು ಅತಿ ಹೆಚ್ಚಿನದಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಕಾಣಲಿಕ್ಕೆ ಸಾಧ್ಯತೆ.
ಸರ್, ಇವಾಗ ನಿಮ್ಮ five years course three years course ಇರ್ಬೋದು, ನೀವು ಏಕಾಏಕಿ ಡಿ ಎಲ್ ಎಸ್ ಜೊತೆ ಟೈಅಪ್ ಅಂದರೆ ಹೋಗಿ ಆ ಜಡ್ಜಸ್ಗಳ ಜೊತೆ ಎಲ್ಲ ನಿಮ್ಮ ಹುಡುಗರುಗಳು ಇಂಟರ್ಯಾಕ್ಟ್ ಮಾಡಬೇಕಾಗುತ್ತೆ, ಹಳ್ಳಿಗಳಿಗೆ ಹೋಗಬೇಕಾಗುತ್ತೆ. ಜಡ್ಜಸ್ಗಳು ಏನು ಹೇಳ್ತಾರೆ ಸರ್ ನಿಮ್ಮ ಕಾಲೇಜು ವಿದ್ಯಾರ್ಥಿಗಳ ಬಗ್ಗೆ?
ಒಂದು ನಾನು ಸದಾ ಪ್ರತಿ ವರ್ಷವೂ ಕೂಡ ಇಬ್ಬರಿಂದ ಫೀಡ್ಬ್ಯಾಕನ್ನು ತೆಗೆದುಕೊತೀನಿ. ಒಂದು ಇವರು ಮುಖಾಮುಖಿ ಆಗೋದು, ಸ್ಟೂಡೆಂಟ್ ಮುಖಾಮುಖಿ ಆಗೋದು ಒಂದು ಬೆಂಚು, ಎರಡನೇದು ಬಾರು.
ಓಕೆ ಓಕೆ.
ಅದರಿಂದಾಗಿ ಬಾರಿಂದನೂ ಫೀಡ್ಬ್ಯಾಕನ್ನು ತೆಗೆದುಕೊತೀನಿ, ಬೆಂಚಿಂದನೂ ಫೀಡ್ಬ್ಯಾಕನ್ನು ತೆಗೆದುಕೊಂಡು ನಾನು ಕಾಲೇಜ್ನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ, ಅವರು ಕೊಟ್ಟಂಥ ಒಪಿನಿಯನನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದರಿಂದಾಗಿ one of the best college in the Tumakuru district ಅನ್ನೋ ರೀತಿಯಲ್ಲಿ ಕಾಲೇಜ್ ಬರ್ತಾ ಇದೆ. ಅದಕ್ಕೆ ಸೊಸೈಟಿ ಕಾರಣ, ಮತ್ತು ಬಾರ್ ಕಾರಣ, ಬೆಂಚ್ ಕಾರಣ ಅನ್ನೋ ಅಷ್ಟೇ, ಮತ್ತು ನನ್ನ ಫ್ಯಾಕಲ್ಟಿ ಕಾರಣ ಅಂತೇಳಿ ನಾನು ಹೇಳ್ಬೋದು.
ನೋಡಿ ವೀಕ್ಷಕರು, ಇಲ್ಲಿವರೆಗೂ ಕೂಡ ನೀವು ಲಾ ಬಗ್ಗೆ ತಿಳ್ಕೊಂಡಿದ್ದೀರಿ. ಇದು ಒಂದು ಅತ್ಯುತ್ತಮ ಲಾ ಕಾಲೇಜ್ ತುಮಕೂರಲ್ಲಿ. ನಿಮ್ಗೇನಾದ್ರು ಲಾ ಬಗ್ಗೆ ಲಾ ಮಾಡಬೇಕಂತ ಇಂಟ್ರೆಸ್ಟ್ ಇದ್ದರೆ, ಇವಾಗ ಮೂರು ವರ್ಷದ ಲಾ ಬಗ್ಗೆ ಲಾ ಅಡ್ಮಿಷನ್ ನಡೀತಿದೆ. ಕಾಲೇಜಲ್ಲಿ ನೇರವಾಗಿ ಸಂಪರ್ಕ ಮಾಡಿ ಅಡ್ಮಿಷನ್ ತೊಗೊಂಡು ನೀವು ಕೂಡ ರ್ಯಾಂಕ್ ಹೋಲ್ಡರ್ ಆಗ್ಬೋದು, ಅಥವಾ ಒಳ್ಳೆಯ ಅಡ್ವೊಕೇಟ್ ಆಗಿ ಆ, ಮುಂದೆ ಬರ್ಬೋದು ಅಂತೇಳಿ ನಾನು ಆಶಿಸ್ತಾ ಆ, ನಮ್ಮ ಮಾತನ್ನು ಮುಗಿಸ್ತೀವಿ. ಸರ್ ನಮಸ್ತೆ ಸರ್.
Thank you.
PUBLICSTORYಗೆ ಸಬ್ಸ್ಕ್ರೈಬ್ ಆಗಿ.